ಬಯಲ ಮಾಡೋ ಕರುಣಿಸಿ ಕಂದನಿಗೆ.
ಹೌದು ಸಿದ್ಧ ಬಂದ ನುಡಿದರ ಕುಂತಿದ ಮುಗಿ ಮಾತಾಡಿ. ಅವಸರದಿಂದ ಅನ್ನಾಗ ಕೇಳನ ತಂದೆ ಹೋದನು ಎಲ್ಲಿಗೆ? ನಾಯನ ನೋಡಿಲ್ಲಂತ ಕುಂತನಪ್ಪ ಗಪ್ಪಾಗಿ. ನಾಯನ ನೋಡಿಲ್ಲಂತ
ಕುಂತನಪ್ಪ ಗಪ್ಪಾಗಿ.
ಹುಡುಕಿ ಹುಡುಕಿ ಅವರು ಸಿದ್ಧ ಬಂದಾನ ಸಿಟ್ಟಿಗೆ. ಹುಡುಕಿ ಹುಡುಕಿ ಅವರು ಸಿದ್ಧ ಬಂದನಪ್ಪ ಸಿಟ್ಟಿಗೆ. ಬಂದ ಸಂಗತಿ ಬಯಲ ಮಾಡೋ ಕರುಣಿಸಿ ಕಂದನಿಗೆ. ಬಂದ ಸಂಗತಿ ಬಯಲ ಮಾಡೋ ಕರುಣಿಸಿ ಕಂದನಿಗೆ. ಏಟಿನ ಮ್ಯಾಗ ಮೂರಂತ ಹೊಡೆದ.
ಯಾರಿಗಪ್ಪ?
ಮಾಧುಲಿಂಗನ ಬೆನ್ನಿಗೆ. ಮಾಧುಲಿಂಗ ಶರಣ ಮಾಡಿ ನಿಂತು ತಂದೆ ಎದುರಿಗೆ. ಮಾಧುಲಿಂಗ ಬೋರಗಳತನ ನೀರ ತಂದು ಕಣ್ಣಿಗೆ. ಮಾಧುಲಿಂಗ ಬೋರಗಳತನ
ನೀರ ತಂದು ಕಣ್ಣಿಗೆ.
ದಿಟ್ಟ ಅವಧೂತ ಸಿಟ್ಟಿಗೆ ಹೇಳ್ತಾನ, ಬಳಸಿ ಬರ್ತೀನಿ ಸೈದರಿಗೆ.
ಸಿಟ್ಟೌದು ಸಿಟ್ಟಿಗೆ ತನ ಸಿಟ್ಟ ಬರ್ತಿದ ಸೈಂದರಿಗೆ.
ಬಂದ ಸಂಗತ ಬಯಲ ಮಾಡೋ
ಕರುಣಿಸಿ ಕಂದನಿಗೆ.
ಬಂದ ಸಂಗತ ಬಯಲ ಮಾಡೋ
ಕರುಣಿಸಿ ಕಂದನಿಗೆ.
ಬಂದ ಅವದುತ ಚೆನ್ನಾಗಿ ಹೇಳಿ ಕಳಸನಪ್ಪ ಸೈನರಿಗೆ. ಏ ದುಃಖ ಮಾಡಿ ಬಂದ ಅವದುತ ಚೆನ್ನಾಗಿ ಹೇಳಿ ಕಳಸನಪ್ಪ.
ಸೈದರಿಗೆ.
ಏ VijuGouda ಹಾಡಿ ಹೇಳಲಗ ಬಿದ್ದು ಗುರುವಿನ ಪಾದಿ. ಹೆಂಗದ ಸಿದ್ಧರ್ಲೀಲ?
ಯಾವ ರೀತಿ ಇದಪ್ಪ?
ಯಾಕ್ರಿ ಮಾಸ್ತರ್, ಯಾನು ಹೇಳ್ಬೇಕತ್ತೀರಿ?
ಏನ್ ಅಡಚಣೆ ಆಗ್ಯದ ಯಾರಿಗೂ ಮಾಸ್ತರ್ಗ?
ಗೌಡ್ರ,
ಹೇಳ್ರಿ.
ಬಾಳ ಮುತ್ಯಾನ ಜಾತ್ರೆ ಬಾಳ ರಂಗೇರಂಗ್ ಕಾಣ್ಲತ್ತದ. ಮಳಿನೂ ಹಂಗೆ ನಾ ಹೆಂಗ್ ಊಟ ಮಾಡ್ತೇವೆ ಅದನ್ನು ಊಟ ಆಗ್ಲಕತ್ತದ.
ಅದು ರಂಗೇರ ಆಗ್ತದ.
ಅದಕ್ಕೆ ಇರ್ಲಿ, ಬಹಳ ಸಂತೋಷದ ಸುದ್ದಿ ಅದ.
ಅದು
ನಮ್ಮ ಕಮಿಟಿಯವರು ಅನುಭಾವಿಗಳು ಹೇಳಿದ್ರು ಅವರು.
ಏನ್ ಹೇಳಿದ್ರು? ಏನು ಕೇಳಿದ್ರು?
ಇದು ಆ ವಿಚಾರ, ಈ ವಿಚಾರ,
ಗುರು ಶ್ರೇಷ್ಠ, ಶಿಷ್ಯ ಶ್ರೇಷ್ಠ, ದೇವರ ಶ್ರೇಷ್ಠ,
ಈ ವಿಷಯ ಏನು ಬ್ಯಾಡ್ರಿ.
ಯಾರು ಶ್ರೇಷ್ಠ?
ಮತ್ತೆ ಏನದ ಈಗ ಹಾಲು ಮತದೊಳಗ ಸಿದ್ದೊಟ್ಟಿ ಒಳಗೆ ಎರಡು ಪ್ರಶ್ನೆ ನೀವು ಎರಡು ಮಾಡಿ ಅವರು ಎರಡು ಮಾಡಿ ಒಳ್ಳೆ ಕಲಾವಂತರು ಇದ್ರಿ ಅಂತ ಹೇಳಿ ಹೇಳ್ಯಾರ.
ಮಾಡಿ ಅಂತ ಹೇಳ್ಕೊಂಡು. ಹೌದೌದು.
ಅದಕ್ಕೆ ನಮ್ದು ಒಂದು ವಿನಂತಿ ಅದ.
ಏನು ಕಮಿಟಿ ಒಟ್ಟಿಗೆ?
ಕಮಿಟಿಯವ್ರಿಗೆ ಕೇಳೋರಿಗೆ ಒಂದು ವಿನಂತಿ ಏನದ ಅಂತ ಕೇಳಿದ್ರ,
ಏನದ ಹೇಳಕತ್ತ ಜನ ಈಗ?
ಇರ್ಲಿ, ಸ್ವಲ್ಪ ಶಾಂತಿ ಕಾಪಾಡ್ರಿ. ಮಾತು ಯಾವಾಗ ಬಿ ಸಿಗ್ತಾವ ಖರೆ, ಈ ಸಮಯ ಸಿಗುದು ಬಹಳ ದುರ್ಲಭ ಅದ.
ಹಾ, ಇವತ್ತಿದು ಹೆಂಗತ್ತೀರಿ?
ಮಿಂಚಿ ಹೋದ ಮೇಲೆ ಚಿಂತಿಸಿ ಫಲವಿಲ್ಲತ್ತ. ಒಮ್ಮೆ ಆಯ್ತು ಹೋಯ್ತಂದ್ರ ಮತ್ತೊಮ್ಮೆ ಹೊಳೆ ಜಾತ್ರೆ ಮುಂದಿನ ಸಲನೇ.
ಹೌದು, ನಿಂತು ಹೋದ ಮಾತಿ. ಹಾ, ಇರುದು.
ಈಗ ಮತ್ ನಾಳೆ ಕರೆಸ್ತೀನಿ ಗೌಡ್ರಿಗೆ, ಮತ್ ಮಾಸ್ತರ್ಗೆ ಕೆಲಸ ಕೊಡಲ್ಲ.
ಕೆಲಸ ಮಾಡಪ್ಪ.
ಅದಕ್ಕೆ ಇವತ್ತು ಹಾಲು ಮತದೊಳಗ ನೀವು ಎರಡು ಪ್ರಶ್ನೆ ಮಾಡ್ರಿ, ಅವರು ಎರಡು ಪ್ರಶ್ನೆ ಮಾಡ್ರಿ ಅಂತ ಹೇಳಿ ಕಮಿಟಿಯವರು ನಮ್ಮ ಹಿರಿಯರು ಹೇಳ್ಯಾರ.
ಕಮಿಟಿ ಆದೇಶ ಆಗ್ಯದ.
ಏನ್ ಮಾಡ್ಬೇಕತ್ತೀರಪ್ಪ ಈಗ ನೀವು?
ಹೌದಾ?
ಈಗ ಅವ್ರು ಹೇಳೋದಂಗ ಒಂದ್ ಎರಡು ಮಾಡೇ ಬಿಡೋಣ್ರಿ ಗೌಡ್ರು.
ಕೇಳ್ರೆ ಯಾವ್ದ್ರ ಬಗ್ಗೆ ಕೇಳ್ಬೇಕತ್ತೀರಿ ನಮ್ಗೆ ಹೇಳ್ರಿ.
ಏನು ಕೇಳೋದಂದ್ರೆ ಸಿದ್ದೊಟ್ಟಿಗೆ ಕೇಳ್ಬೇಕಂತ ಹೇಳ್ಯಾರ.
ಹೌದು, ಸಿದ್ಧರಿಗೆ ಕೇಳಬೇಕು, ಅದು ಹೋಗಿ ನೋಡಿದ್ರೆ ಖರೆ ಇರಬೇಕು.
ಇರಬೇಕು. ಸುಮ್ಮನೆ ಆ ಬೊಕ್ಕ ಈ ಬೊಕ್ಕ ಅಂತ ಕೇಳಿದ್ರ ನಡೆಯಂಗಿಲ್ಲ.
ನಡ ನಡ.
ಸಿದ್ಧರಿಗೆ ಅನುಭಾವಿಗಳದಾರ.
ಅದಾರ.
ಇದು ಪ್ರಶ್ನೆ ಕೇಳಿದಪ್ಪ ಅಂದ್ರೆ ಅದು ಎಲ್ಲರಿಗೂ ಗೊತ್ತಿರಬೇಕು.
ಹೌದು.
ಒಂದ್ 2 ನಿಮಿಷ ತಡ್ರಿ, ಹಾಡ್ಬೇಕಲ್ಲ. ಅದಕ್ಕ ಏನು ಕೇಳೋದು ಅಂತ ಕೇಳಿದ್ರ,
ಏನಂತೀರಿ?
ಸಿದ್ದೊಟ್ಟಿಗೆ ಒಳಗೆ ಉದಾಹರಣೆ ಕೊಟ್ಟು ಕೇಳ್ಬೇಕಂದ್ರ,
ಏನಂತೀರಿ ಉದಾಹರಣೆ ಕೊಟ್ಟು ಕೇಳ್ಬೇಕಂತ?
ಇದು ಲಿಂಗ ಬೀರಾನ ಮುತ್ಯನ ಜಾತ್ರೆ ಅದ.
ಏನಿರೋದು ಇಲ್ಲಿ? ಲಿಂಗ ದೇವ್ರ ಜಾತ್ರೆ ನಡೆದಾಗಿದೆ.
ಈ ಮುತ್ಯನ ಬಗ್ಗೆನೇ ಚರ್ಚೆ ಆಗಿವ.
ಹಾ ಹಾ ಇವತ್ತು ಮುತ್ತನ ಬಗ್ಗೆ ನಡೀಲಿ.
ಹಾ, ಯಾಕಂದ್ರೆ ಬೀರಾಣ ಮುತ್ಯನ ಜಾತ್ರೆ ಬಂದು ಬೀರಾಣ ಮುತ್ಯಂದೇ ವಿಷಯ ಕೇಳೋದು.
ಹಾ, ಅವನೇನ್ ನಾವು ಮಾಡೋದು, ಎಂತ ಪಾಡ ಮಾಡ್ಯಾನ ಅಂತ ಹೇಳೋದ.
ಏನ್ ಕೇಳೋದು ಅಂತ ಕೇಳಿದ್ರ,
ನಿಮಗೇನು ಸಮಸ್ಯೆ ಬಂದದ ಕೇಳಿದ್ರೆ,
ಈಗ ರಾಮಾಯಣ ಆಯ್ತು, ಮಹಾಭಾರತ ಆಯ್ತು, ಹಿಂಗೆಲ್ಲ ಆಗ್ಯಾವು.
ಹೇಳ.
ಈಗೊಂದು ಸಿದ್ದೊಟ್ಟಿಗೆ ಆಗ್ಯದ.
ಹಾ, ಇದು ಸಿದ್ಧಟಿ ಹಿಂದೆ ನಡೆದದ.
ಸಿದ್ದು ಉಳಿದದು.
ಸಿದ್ದು ಉಳಿದ ಸಿದ್ಧಾಂತ.
ಸಿದ್ದೊಟ್ಟಿಗೆ ಸಿದ್ದು ಉಳಿದದ. ರಾಮಾಯಣ ಬರ್ದಿಟ್ಟಾರ.
ಬರೀತಾರ.
ಅದನ್ನ ತಿಳ್ಕೊಳ್ಳೋದು ನಾವೆಲ್ಲ ಮಾನವರು.
ಹೌದು, ಅದು ಓದಿ.
ಈಗ ರಾಮ,
ಏನ್ ಮಾಡ್ದ?
ಸೀತಾ, ಸತಿಪತಿ.
ಸೀತಾ. ಅವ್ರ ಜ್ಯೋತಿ.
ಮತ್ತ ರಾಮ ಸೀತಾದೇವಿನ ಗೆದ್ದು ತನ್ನ ಮದುವೆ ಆಗ್ಯಾನ ಸುರ್ತಿ ಅದ.
ಆ ಸುದ್ದಿ ಹಿಂಗ್ ಸಾರ್ತದ.
ನಂಗ ಗೆದ್ದು ತನ್ನ ಅಂತ ಕೇಳಿದ್ರ, ಜನಕರಾಜನ ಮಗಳ ಸೀತಾದೇವಿ.
ಹೆಂಗತ್ತೀರಿ? ಜನಕ ಯಾರು?
ಜನಕರಾಜನ ಮಗಳ ಸೀತಾದೇವಿ. ಜನಕರಾಜ ಒಂದು ಫಣ ಇಟ್ಟಿದ್ದ.
ಹಾ, ಏನ್ ಇಟ್ಟಿದ್ರಪ್ಪ ಅಲ್ಲಿ?
ಏನ್ ಇಟ್ಟಿದ್ದಪ್ಪ ಫಣ ಅಂತ ಕೇಳಿದ್ರ, ನನ್ನ ಮನಿ ಒಳಗ ಧನುಷ್ಯ ಬಾಣದ.
ಏನ್ ಇಟ್ಟಿದ್ರು? ಏನು, ನನ್ನ ಮನೆಯವರ ಧನುಷ್ಯ ಮಹಾನದ.
ಸೀತಾದೇವಿ ಸಣ್ಣಕ್ಕಿದ್ದಾಗ ಮುಕುಳಿ ಬೆಟ್ಟ ಕುದುರೆ ಮಾಡಿ ಆಡ್ಯಾಳ.
ಹಾ ಹಾ ಧನುಷ್ಯ ಬಾಣ.
ಸಣ್ಣಕ್ಕಿದ್ರು.
ನೋಡ್ರಿ.
ಅವಾಗ ಕುದುರೆ ಮಾಡಿ ಆಡ್ಯಾಳ. ಆ ಧನುಷ್ಯ ಬಾಣನ ಈಗ ನನ್ನ ಮಗಳು ವಯಸ್ಸು ಬಂದಾಳ.
ಬಂದಲ್ಲ.
ಆ ಧನುಷ್ಯ ಬಾಣನ ಯಾರು ಎತ್ತೀರಿ ನೋಡು, ಅವರಿಗೆ ನನ್ನ ಮಗಳ ಸೀತಾನ ಕೊಟ್ಟು ಲಗ್ನ ಮಾಡ್ತೀನಿ ಅಂತ ಜನಕರಾಜ ಪಣ ಇತ್ತು.
ಅದನ್ನ ಯಾರು ಎತ್ತಿದ್ರು? ಹಣ ಇತ್ತು.
ಅವಾಗ ಹಿಂಗಂತಾನ ಜನಕರಾಜ ಮಹಾರಾಜ.
ಏನು ನಾವು ಹಿಂಗ?
ಅವನ ಆಸ್ಥಾನಕ್ಕೆ ಅವನ ವಾಡ್ಯಕ್ಕೆ ಎಲ್ಲಾರು ಬಂದು ಬಿಟ್ರು.
ಹೌದು.
ರಾಜರು, ಗೌಡರು, ಮಹಾರಾಜರು ಎಲ್ಲಾರು ಬಂದ್ರು.
ಹಾ, ಬಂದಿಲ್ಲಪ್ಪ.
ಯಾಕಂದ್ರೆ ಸೀತಾದೇವಿನ ಮದುವೆ ಆಗ್ಬೇಕಾಗ್ಯದ.
ಹೌದಾ?
ಸೀತಾದೇವಿನ ಮದುವೆ ಆಗ್ಬೇಕಂತ ಎಲ್ಲಾರು ವಾಡ್ಯಕ್ಕೆ ಬಂದ್ರು.
ಮಾಡಕ್ಕೆ ಬಂದು ಏನ್ ಮಾಡ್ತಾರಪ್ಪ?
ಅವಾಗ ಬಂದ್ ಹೇಳ ಜನಕರಾಜ, ಎಷ್ಟು ಮಂದೆಲ್ಲ ಕೂಡಿರಪ್ಪ, ನನ್ನ ಮನೆಯೊಳಗ ಬಾಣದ, ಧನುಷ್ಯ ಬಾಣದ.
ಏನ್ ಹೇಳಿದ್ರು? ಹಾ ಹಾ ಹೌದು. ಬಾಣದ.
ಆ ಬಾಣ ನೀವು ಯಾರು ಎತ್ತಿ ನೋಡ, ಅವ್ರಿಗೆ ನನ್ನ ಮಗಳ ಕೊಟ್ಟು ಲಗ್ನ ಮಾಡ್ತೀನಂದ.
ಹಾ ಹಾ ಹೌದಾ?
ಯಾರು?
ಅವ ನಮ್ಮ ಜನಕರಾಜ.
ಮಗ ಜನಕರಾಜ. ಜನಕರಾಜ ಅಂದ ಕೂಡಲೇ ಅವಾಗ ಎಲ್ಲಾರು ಎತ್ತಕ್ ಶುರು ಮಾಡಿದ್ರಿ.
ಏನು? ಹಾ, ಎಲ್ಲ ಹೊರಗಟ್ಟು ಮಂದಿ ಕಡೆ ಎತ್ತ ಚಾಲು ಮಾಡಿದ್ರು.
ಸೀತಾ ಲಗ್ನ ಆಗುದು ಸುಮ್ಮನೆ ಬನ್ರಿ.
ಹೌದು, ಯಾರು ಎತ್ತದು ನಾ ಹಾಕೊಂಡು ಬೀಳುದು, ಎತ್ತದು ನಾ ಹಾಕೊಂಡು ಬೀಳುದು ನಡೀತಿದ್ರು.
ಇದು ನಡೀತು.
ಹೌದು ಹೌದು.
ಅಂತಾದ್ರಾಗ ರಾವಣ ಬಂದ.
ಏನಂದ್ರೆ ರಾವಣ ಬಂದು?
ರಾವಣ ಬಂದ ಯಾಕಂದ, ಅವನು ಎತ್ತಬೇಕಂತ ಪ್ರಯತ್ನ ಮಾಡ್ದ.
ಏನಂದಪ್ಪ? ರಾವಣ ಎತ್ತಬೇಕಂದ.
ಮೈ ಮ್ಯಾಗ ಹಾಕೊಂಡು ಚಿತ್ತ ಸುದ್ದು ಬಿತ್ತು.
ಅದು ಬಾಣ ಹಾಕೊಂಡು ಬಿದ್ದು ಬಿಟ್ಟ.
ಅವನು ಬಾಣ ಹಾಕೊಂಡು ಬಿತ್ತು. ಇನ್ನು ಕಡಿಲಾಟಕ್ಕೆ ಎಲ್ಲಾ ಮುಗಿದ್ರು.
ಯಾರು ಉಳಿದ್ರು?
ರಾಮ ಒಬ್ಬನೇ ಇದ್ದ.
ಆಹಾ, ರಾಮ ಪ್ರಭು ಒಬ್ಬನೇ ಉಳ್ದ.
ರಾಮ ಪ್ರಭು ಅಂತ ಉಳ್ದ. ಎಲ್ಲಾರು ನೋಡ ತ್ರಿವಯಾನಿ ಎತ್ತಾನ ಅಂತೇಳಿ.
ಇವ ಸತ್ತು ಎತ್ತ ಖಾಳ.
ರಾಮ ಬಂದ.
ಏನು?
ರಾಮ ಬಂದ ಕಿಶಿಂದ ಏನ್ ಇಟ್ಟಿರುವಂತ ಧನುಷ್ಯ ಬಾಣನ್ನ ಕೂಡಿರುವಂತ ಮಂದಿ ಒಳಗೆ ಧನುಷ್ಯ ಬಾಣ ಗೆತ್ತಿ ಬಿಟ್ರು ನೋಡ್ರಿ ಬಂಧುಗಳೇ.
ಹಾ ಹಾ ಆಹಾ, ಅಂತ ಕೂಡಿ ಜನ.
ಯಾಕಂದ್ರೆ ಜನಕರಾಜ ಫಣ ಇಟ್ಟಿದ್ದ.
ಹೌದು.
ಯಾರು ಎತ್ತಿ ಗೆದ್ದಿರು ನೋಡು, ಅವ್ರಿಗೆ ನನ್ನ ಮಗಳ ಸೀತಾನ ಕೊಡ್ತೀನಿ ಅಂದಿದ್ದ.
ಹಾ ಹಾ ಹೌದಾ?
ಆ ಎತ್ತದ ಕೂಡಲೇ ಇನ್ನು ಸೀತಾದೇವಿನಾಗ ರಾಮಗ ಕೊಟ್ಟು ಲಗ್ನ ಮಾಡ್ಬೇಕಾಯ್ತು.
ಲಗ್ನ ಮಾಡಿದ್ರು.
ಆಗಿನ ಕಾಲದಾಗ ರಾಮ ಸೀತಾನ ಲಗ್ನ ಆಗ್ಬೇಕಾದ್ರೆ ಧನುಷ್ಯ ಬಾಣ ಎತ್ತಿ ಗೆದ್ದಿ ತಂದ ಸೀತಾನ ಲಗ್ನ ಆಗ್ಯಾನ ಹಿಂಗ್ ಹಿಸ್ಟ್ರಿ ಅದು.
ಮದುವೆ ಆಗ್ಯಾನ. ಗೆದ್ದಿ ಗೆದ್ದಿ ಇಷ್ಟು ನಡೆದ ಹಿಂಗ.
ಎಲ್ಲರಿಗೂ ಗೊತ್ತಿರುವಂತ ಮಾತದ.
ಹೌದು.
ಅದರಂತೆಯೇ ಇಲ್ಲಿ ಸಿದ್ಧಟಿಗಳು ಒಂದಾಗ್ಯದ.
ಏನಾಗಿದ್ರಿ ಈ ಸಿದ್ಧಟಿ ಒಳಗ?
ಕಳವಿ ನಾರಾಯಣಗೌಡನ ಮಗಳ ಕೋಮಾಲಿ.
ಕೋಮಾಲಿ ಏನ್ ಮಾಡುದು?
ಆಕಿನೂ ಗೆದ್ದು ತಂದ ಲಗ್ನ ಆಗ್ಬೇಕು. ಆದ್ರ ಲಿಂಗ ಬೀರಾಣ ದೇವರು ಗೆದ್ದು ತಂದ ಲಗ್ನ ಆಗ್ಯಾನ ಅಂತೇಳಿ ಹೇಳ್ತಾರ.
ಆದ್ರ
ಹಿಂಗ ಸುದ್ದಿ ಅದ.
ಹೆಂಗ್ ಸುತ್ತಿನ ಸಾರ್ತದೆ ಈಗ ಸದ್ದ.
ಹಾ, ಯಾಕೆ ಲಿಂಗ ಬೀರಾಣ ದೇವರು ಗೆದ್ದು ತಂದ ಮದುವೆ ಆಗ್ಯಾನ ಅಂತ ಹೇಳ್ತಾರ.
ಹೌದಾ?
ಕಳವಿ ನಾರಾಯಣಗೌಡನ ಮಗಳ ಕಣ್ಣ ಕೋಮಾಲಿನ ಲಿಂಗ ಬೀರಾಣ ದೇವರು ಗೆದ್ದಬೇಕಾದ್ರ ಅಲ್ಲಿ ಏನ ಫಲ ಇತ್ತು?
ಗೆದ್ದಬೇಕಾದ್ರೆ ಏನು ಕಾರಣ? ಹಾ ಹಾ.
ಹೆಂಗ ರಾಮ ಧನುಷ್ಯ ಬಾಣಿ ಎತ್ಯಾನ, ಹಂಗ ಬೀರಾಣ ಲಿಂಗ ಬೀರಾಣ ಮುತ್ಯ ಗೆದ್ದಬೇಕಾದ್ರ ಅಲ್ಲಿ ಏನ ಫಲ ಇತ್ತು?
ಹಾ. ಎತ್ತ ನೋಡು. ಹಾ, ಏನು ಫಲ ಇತ್ತು?
ಅಲ್ಲಿ ಧನುಷ್ಯ ಬಾಣ ಎತ್ತದ ಬಳಕ ರಾಮ ಗೆದ್ದದ, ಮತ್ತ ಜನಕ ರಾಜ ಸೋತ.
ಹೋದ್ರ.
ಮತ್ತ ಹಂಗ ಇಲ್ಲಿ ಲಿಂಗ ಬೀರಾಣ ದೇವರು ಏನು ಎತ್ತದ, ಮತ್ತ ಕಳವಿ ನಾರಾಯಣಗೌಡಿಗೆ ಏನ ಸೋತ?
ಹಾ, ಅಲ್ಲಿ ಹೋಗಿ. ಹಾ ಹಾ ಹಾ.
ಗೆದ್ಯಾನಪ್ಪ, ಇಂಥ ಗೆದ್ಯಾನ ಅಂತಂದ್ರೆ ಅಂದ್ರ ಸೋತವ್ರ ಹೆಸರು ಏನು?
ಹಾ. ಏನು ಸೋತರ ಹೆಸರು ಏನು?
ಸೋತವ್ರು ಯಾರು?
ಯಾರು?
ಇದು ದೃಷ್ಟಾಂತ ಸಿದ್ಧಾಂತ ಎರಡೂ ಹೇಳಿ ನಿಮಗೆ.
ಹಾ. ಹಾ ಹಾ.
ಹಾ, ರಾಮನ ದೃಷ್ಟಾಂತ ಕೊಟ್ಟಿನಿ, ಇದು ಸಿದ್ಧಾಂತ ಒಳಗೆ ಕೇಳಿವಿ.
ಇದು ಸಿದ್ಧಾಂತ ಹೇಳಿ ಈಗ.
ಅವ ಏನ್ ಗೆದ್ದದ ಅನ್ನುವಂತದ ಮಾತ.
ಹಾ ಹಾ.
ಇದು ಒಂದು ಹಾಲು ಮತದೊಳಗ ಪ್ರಶ್ನೆ ಅದ.
ಪ್ರಶ್ನೆ ಅದ.
ಇನ್ನೊಂದು, ಈಗ ಅಮ್ಮ ಸಿದ್ಧ ಮುತ್ಯಾನ ಚರಿತ್ರೆ ಒಂದದ, ಮಾಳಿಂಗರ ಮುತ್ಯ ಬೀರಣ ಮುತ್ಯಾನ ಒಂದು ಚರಿತ್ರೆ ಅದ.
ಇನ್ನೊಂದೇನು? ಚರಿತ್ರೆ ಹಂಗ ಕಡೆ.
ಅಮೋಘ ಸಿದ್ಧ ಅಡಿಕೆ ಋಷಿ ಸೇವಾಗಿ ಗುರು ಸೇವಾ ಮಾಡೋ ಮುಂದ ಏನಾಗ್ಯದ ಅಂತ ಕೇಳಿದ್ರೆ 1001 ಪುಷ್ಪ ಗುರುವಿಗೆ ಏರಿಸ್ತಿದ್ದ.
ಮಾಡುವುದೇನಾಗ್ಯದ? ಹೌದು.
ಆ ಪೂಜಾಕ ಹೂ ತರುವಂತ ಸಮಯದೊಳಗ ಒಂದು ದುಡಿ ಒಳಗಿನ ಒಂದು ಪುಷ್ಪ ತಳಗ ಬಿತ್ತು.
ಏನಾತು? ತಳಗ ಬಿತ್ತಲ್ಲ.
ಹೂವ ಹೂವು ತಳಗ ಬಿದ್ದ ಕೂಡಲೇ ಅನ್ಸಿದ ಮುತ್ಯ ಯಾನಂದ, ಇಂಥ ಕೆಟ್ಟ ಕಾಲ ದುಷ್ಟ ಪಾರ ನನ್ನ ಗುರುವಿನ ತಲೆ ಮೇಲೆ ಇರುವಂತ ಹೂವಿಗೆ ಏರಿದಂದ್ರ, ಹೂವಿನ ಮ್ಯಾಗ ಪಾಲ್ ಬಿದ್ದದಂದ್ರ ಇದನ್ನ ಗುರುವಿಗೆ ಯೋಗ್ಯ ಅಂತ ತಿಳ್ಕೊಂಡು ಆ ಹೂವನ್ನ ಅಲ್ಲೇ ತೆಗೆದು ಹೋಗುದು.
ಏನದಪ್ಪ? ಹೂವಿಗೆ ಅಂದ್ರೆ ಹೂ. ಹಾ ಹಾ. ಹಾ ಹಾ.
ದಿನ 1001 ಹೂವು ಏರಿಸ್ತಿದ್ದ. ಅವತ್ತು ಒಂದೇ ಹೂವ ತಂದಿತ್ತು, 1000 ಹೂವ ಗುರುವಿಗೆ ಏರಿಸದ.
ಹೌದೌದು. ತಂದಿತ್ತು. ಏರ್ಸದ.
ಅವಾಗ ಪರಮಾತ್ಮ ಕೇಳ್ತಾನ, ಯಾಕೋ ಹೋಗಿ ನೀ ಮಾಡುವಂತ ಭಕ್ತಿ ಕಮ್ಮ ಆಯ್ತೇನು?
ಏನು ಕೇಳ್ತಾರೆ ಪರಮಾತ್ಮ? ಹಾ.
ದಿನ 1000 ಹೂವು ಏರಿಸ್ತಿದ್ದಿ, ಇವತ್ತು ಒಂದು ಹೂವು ಯಾಕೆ ಕಮ್ಮ ತಂದಿ ಅಂದಾಗ ಅಂಶದ ಮತ್ತೆ ಅಂದ, ಯಪ್ಪ, ಭಕ್ತಿ ಒಳಗ ನೀನು ಸೇವಾದಾಗ ನನಗೆಂದೂ ಕಮ್ಮತ್ತೇಳಿ ಯಾರು ಅಂದಿಲ್ಲ.
ಕಮ್ಮಾಯ್ತೇನು? ಹೌದಾ? ಅಂದ ಹಾಗ ಏನ್ ಹೇಳ್ತಾನ? ಹಾ ಹಾ. ಅಂದಿಲ್ಲ.
ಮತ್ತ ನೀ ಕಮ್ಮತ್ತಿ ಅಂದ್ರೆ ಕಮ್ಮ ಅನ್ನೋದು ಬೇಡ.
ಬೇಡ.
ಇದು ಯಾರು ಶಿರಾ ಅಲ್ಲ, ಶಿರಾ ಅಂದ್ರೆ ಈ ಕಡ ತಿರುಗಾಡ್ದಲ್ಲ.
ಶಿರಾ ಅದು. ಹಾ ಹಾ.
ಇದು ಏನಂದ್ರು?
ಶಿರಾ ಇವು ಚಂಡ ಚಂಡ.
ಚಂಡ. ಇದಕ್ಕೆ ಸೂಕ್ಷ್ಮ ಶಿರಾ ಅಂತ ಕರೆದ.
ಹೌದು.
ಆ ಏನು ಮಾಡ ಅಂಶದ ಮತ್ತೆ ಅಂತ ಕೇಳಿದ್ರ, ಇದೇ ನಿನ್ನ ಹೂವು ಮಾಡ್ತೀನಿ ಅಂತ ತಿಳ್ಕೊಂಡು ಚಂಡ ಕಡದ ಎರಡು ಕೈ ಒಳಗೆ ಹಿಡ್ದ.
ಏನ್ ಮಾಡ್ರಪ್ಪ? ಹಿಡಿದು ಹಿಡಿದು ಮತ್ತೆ.
ಇದು ಹೂವ ತಿಳ್ಕೊ ಪರಮಾತ್ಮ ಅಂದ.
ಹಾ ಹಾ.
ಆ ಮತ್ ಇನ್ನ ಪಾದ ಕಡಿಬೇಕಾಯ್ತು.
ಹಾ.
ಯಾಕ? ಕಾಲ ಹೂವಿನ ಮೇಲೆ ಪಾದ ಬಿದ್ದ ದುಷ್ಟ ಪಾದ ಅಂದವ.
ಬಿದ್ದದ. ಹೌದು.
ಇವೆರಡು ಕಾಲು ಹೋದೆಂದವ.
ಹೌದು ಹೌದಲ್ಲ.
ಕಾಲು ಹೋಲಿ ಅಂದ ಕೂಡಲೇ ಋಷಿ ಆಡಿದ ಮಾತು ಋಷಿ ಹೋಗಂಗಿಲ್ಲ ಅಂತ ಮಾತ್ಮರ ಬಾಯಾಗ ಶಕ್ತಿ ಇತ್ತು.
ಹೌದು.
ಮತ್ತ ಅವಾಗ ಪಾದ ಕಡ್ದ ಚೆಂಡ ಕಡ್ದ ಅಂದ್ರೆ ಯಾಂತಂದ್ರೆ ಕಡಿಲಾಕ ಅಂದಿದ್ವಿ.
ಹಾ ಹಾ, ನೀವು ಕೇಳ್ಪಟ್ಟಿನಿ.
ಅಲ್ಲಿ ಏನು ಶಸ್ತ್ರಾಸ್ತ್ರಗಳು ಏನಿದ್ದಿತ್ತಿಲ್ಲ.
ಇಲ್ಲ ಇಲ್ಲ.
ಅಂದ್ರೆ ಋಷಿ ಬಾಯಿ ಒಳಗ ಶಕ್ತಿ ಇತ್ತ.
ಹೌದು, ಕತ್ತಿಸು ಕತ್ತಿಸದೆ.
ಅವು ಏನ್ ಅತ್ತಾರ ಆತಿತ್ತು.
ಹೌದು.
ಚೆಂಡ ಹೋದಿಂದ ಚೆಂಡ ಬಂದ್ ಹಿಡಿದ ಕೈಯಾಗ ಪಾದ ಹೋದಿಂದ ಎರಡು ಪಾದ ಹೋದು.
ಹೌದು.
ಪಾದ ಹೋದ ಬಳಕ ಅವಾಗ ಗುರುವಿಗೆ ನಮಸ್ಕಾರ ಮಾಡಿ ಶಿರಬಾಗಿ ನಿಂತ.
ಏನ್ ಹೇಳ್ತಾರೆ?
ಪರಮಾತ್ಮಗ ಕರುಣಾ ಬತ್ತು ತಥಾಸ್ತು ಹಸ್ತಿಟ್ಟ.
ಹೌದು.
ಅಂದ ಏನ್ ಹೇಳ್ತಾನ? ಯಪ್ಪ ಸಿದ್ಧ, ನಿನ್ನಂತ ಭಕ್ತಿವಂತರ ಜಗತ್ತವ್ರು ಯಾರು ಇಲ್ಲಪ್ಪ.
ಇಲ್ಲ ಇಲ್ಲ.
ನನ್ನ ಸಲುವಾಗಿ ಪಾದ ಕಡ್ದಿದ್ದಿ, ಚೆಂಡ ಕಡ್ದಿದ್ದಿ ಅಂದ ಬಳಕ ನಿನ್ನ ಕಲಿಯುಗದೊಳಗೆ ನಿನ್ನ ಮರ್ತ್ಯಲೋಕಕ್ಕೆ ಹೋದ ಮೇಲೆ ಅಲ್ಲಿ ನಿನ್ನ ಗುಡಿ ಗುಂಡಾರ ಆಗೋ ಸಮಯದಲ್ಲಿ ನಿನ್ನ ಮುಂದೆ ಪಾದ ಹೋಗಿ ಪಾದಗಟ್ಟಿ, ನೀ ಪಾದ ಕಡ್ದಿದ್ದಿಂದ ಪಾದಗಟ್ಟಿ ಆಗ್ಲಿ, ಚೆಂಡ ಕಡ್ದಿದ್ದಿಂದ ಪಲ್ಲಕ್ಕಿ ಆಗ್ಲಿ, ನಿಂದ ಯಾವಾಗ ಅಲ್ಲಿ ಮೆರವಣಿಗೆ ಆಗ್ಲಿ, ನಿಂದೇನು ದಂಡ ಉಳಿದ ನಿನ್ನ ಮುಂದೆ ಮಾಲಗಂಬ ಆಗಲಿ ಅಂತ ಹೇಳಿ ಅಂಶದ ಮುತ್ಯ ಪರಮಾತ್ಮ ಆಶೀರ್ವಾದ ಮಾಡ್ಯಾನ.
ಹೌದು. ಹೋದ ಮೇಲೆ ಸಮಯದಲ್ಲಿ ಹೌದು, ಪಾದಗಟ್ಟಿ ಆಗ್ಬೇಕು. ಹೌದು. ಹಾ ಹಾ. ಹೌದು. ಮಾಡ್ಯಾರ.
ಅಂಶದ ಮಾಡಿ ಹಿಂಗ ಅಂಶದ ಮುತ್ಯನ 1700 ಸಿದ್ಧರ ಮಠ ಮನೆಯೊಳಗೆ ಸಿದ್ಧರೇ ಮಾತಾಡ್ಬೇಕಾಗ್ಯದ.
ಹೌದು ಮತ್ತೆ.
ಎಲ್ಲಾ ದೇವರ ಗುಡಿ ಮುಂದೆ ಅದಾವು.
ಅದಾವು.
ಅದು ಅಂಶದ ಮುತ್ಯನ ಇಷ್ಟನ್ನೇ ಹೇಳ್ಬೇಕಾಗ್ಯದ.
ಹೌದು.
ಎಲ್ಲಾ ದೇವರ ಗುಡಿ ಪಾದಗಟ್ಟಿ ಮಾಲಗಂಬ
ಹೌದಾ?
ಮೂರ್ತಿ ಏನದ ಪಲ್ಲಕ್ಕಿ ಒಳಗ ಈ ಮುತ್ಯಾನ ಪಲ್ಲಕ್ಕಿ ಬಂದ್ಲ.
ಬಂದದೀಗ.
ಹಿಂಗೆ ನಡೀತಾ ಇದು.
ಹೌದು.
ನಾವು ಕೇಳೋ ಮಾತು ಏನದ ಪರಶು ಮಾಸ್ತರ್ ಅಂದ್ರ, ನಮ್ಮಲ್ಲಿ ಹಿಂಗಾಗಿ ಮಾಸ್ತರ್ ಪೋಣ ನಿಮ್ಮ ಮಟ್ಟ ಮನಿ ಒಳಗ ಬೀರಾನ ಮುತ್ಯ, ಮಾಳಿಂಗರಾಯ ಮುತ್ಯ, ನಿಮ್ಮ ಎಲ್ಲಾ ಸಿದ್ಧರು ಪಲ್ಲಕ್ಕಿ ಪಾದಗಟ್ಟಿ ಮಾಲಗಂಬ ಎಲ್ಲ ಅದಾವ.
ಇದ್ರ ತಾತ್ಪರ್ಯ ಏನದ? ತಗೊಂಡಾಗ್ಯದ ಹಿಂಗ. ಹಾ ಹಾ. ಏನು? ಹೌದು. ನಿಮ್ಮಲ್ಲಿ ಅದಾವ.
ನಿಮ್ಮಲ್ಲಿ ಬರಬೇಕಾದ್ರೆ ಏನ್ ಕಾರಣ,
ಹಾ ಹಾ. ಹೌದು, ಅದು ಎದರಿಂದ ಹೆಂಗಾಯ್ತು?
ಯಾರು ಪವಾಡ ಮಾಡಿದ್ರು ಅನ್ನುವಂಥದ್ದು ಎರಡು ಪ್ರಶ್ನೆ ಹಾಲು ಮತ್ತು ಮಾಡ್ಯಾವ್ರಿ.
ಹೆಂಗಾಯ್ತು? ಹೌದು.
ಮುಂದಿನ ಸಂಧಿಗಳು ಬಹಳ ಮಾರ್ಮಿಕವಾಗಿ ಹೇಳ್ತಾರ ಅಂತ ಮಾತನ್ನು ಹೇಳಿ ಇದೊಂದು ಹೊಟ್ಟೆ ಒಂದು ನುಡಿ ಉಳಿದವ್ರು.
ಏನ್ ಹೇಳ್ತಾ? ಹಾ ಹಾ.
ಯಾಕಂದ್ರೆ ಕಮಿಟಿಯವ್ರು ಅವಾಗೇ ಪ್ರಶ್ನೆ ಇಡಬೇಕಾಗಿತ್ತು.
ಹೌದು.
ಅವ್ರು ನಾನು ಮಾರ್ಕೆಟೇಶನ್ ಪದದ ಉರುಮುರಿಯಾಗ ಪದ ಮುಗಿಲಾಕ ಬಂದಾಗಿರ್ತೇವಿ.
ಹಾ ಹಾ.
ಏನು ಉತ್ತರ ಹೇಳ್ತಾರೆ ಹೇಳಿ, ನಮಗೇನು ಕೇಳ್ತಾರೆ ಕೇಳಿ, ನಮ್ಮ ಯಥಾ ಮತ್ತಿಗೆ ನೆಲದ ನಾವು ಉತ್ತರ ಹೇಳ್ತೇವಂತ ಮಾತನ್ನು ಹೇಳಿ ಈ ಖ್ಯಾತಿ ಹಾಡಿ ಪಾಳೆ ಕೊಡು.
ಹೇಳಿ. ನಾವು ಬುದ್ಧಿ ಕೊಟ್ಟಂಗೆ ಹೇಳ್ಕೊಂಡು ಹೌದು.
ಬಂದ ಅವತ್ತು ಚೆನ್ನಾಗಿ ಹೇಳಿ ಕಲಸನಪ್ಪ ಸೈದರಿಗೆ. ವಿಜುಗೌಡ್ರು ಹಾಡಿ ಹೇಳರ ಬಿತ್ತು ಸಿದ್ಧರ ಪಾಲಿಗೆ. ಆ ಗುರು ಮಲ್ವನ ಹಾಡು ಕೇಳಿದರ ಸುರದಂಗ ಮಲ್ಲಿಗೆ. ಮನವಿ ಮಲ್ವನ ಕವಿಗಳ ಕೇಳಿದ್ರ ಸುರದಂಗ ಮಲ್ಲಿಗೆ. ಸುರೇಶ ಮದನ ಹಿನ್ಯಾಳ ಹಾಡೋರು ನಮ್ಮನ್ನ ತಾಯಿಗೆ. ತಮ್ಮನ ಮದನ ಹಿನ್ಯಾಳ ಹಾಡೋರು ಅಮೋಘ ಡೊಳ್ಳಿಗೆ ಬಂದ ಸಂಕಟ ಬಯಲ ಮಾಡೋ ಕರುಣಿಸಿ ಕಂದನಿಗೆ. ಬಂದ ಸಂಕಟ ಎಳೆ ನಿಮ್ಮ ದಾನವಯ್ಯ, ಎಳೆ ನಿಮ್ಮ ದಾನವಯ್ಯ, ಎತ್ತು ನಿಮ್ಮ ದಾನವಯ್ಯ, ಬಿತ್ತು ನಿಮ್ಮ ದಾನವಯ್ಯ. ಏ ಸುತ್ತಮುತ್ತ ಹರಿವು ಎಲ್ಲ ಸಾಗರವೆಲ್ಲ ನಿಮ್ಮ ದಾನವಯ್ಯ. ಸುತ್ತಮುತ್ತ ಹರಿವು ಎಲ್ಲ ಸಾಗರವೆಲ್ಲ ನಿಮ್ಮ ದಾನವಯ್ಯ. ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುಣಿ, ನಿಮ್ಮ ದಾನವನ್ನು ಉಂಡು ಅನ್ಯರನ್ನು ಹೊಗಳುವ ಕುಣಿ. ನೀನಂದ ರಾಮನಾಥ, ನೀನಂದ ರಾಮನಾಥ, ನೀನಂದ ರಾಮನಾಥ, ನೀನಂದ ರಾಮನಾಥ. ನೀ ಎಂತ ಕೋಡಿ ನಿಮ್ಮಪ್ಪ ಕುಡುಗೇಡಿ, ನೀ ಎಂತ ಕೋಡಿ ನಿಮ್ಮಪ್ಪ ಕುಡುಗೇಡಿ. ದಾನ ಧರ್ಮ ಮಾಡಲಾರೆ ಸತ್ತ ಹೋಯ್ತು ಮಧ್ಯಾಡಿ, ಸತ್ಯ ಸಂಗ ಮಾಡಲಾರೆ ಸತ್ತ ಹೋಯ್ತು ಮರ್ಯಾಡಿ.
ಯಾವ.